ಹಾಯ್, ಹಲೋ, ನಮಸ್ಕಾರ. Welcome to my channel. ನನ್ನ ಹೆಸರು shruti ವಸಂತ್ ಕುಮಾರ್. ಇವತ್ತಿನ ಈ ವಿಡಿಯೋ ಬಂದು Sunday vlog ಆಗಿರುತ್ತೆ. Sunday ಮಾರ್ನಿಂಗ್ ಟು ನೈಟ್ವರೆಗೂ ವ್ಲಾಗ್ ಇದೆ ಇದು. ಜೊತೆ ಜೊತೆಗೆ ನಾನು ಫಾಲೋ ಮಾಡೋ ಅಂತಹ ಕೆಲವೊಂದು ಕಿಚನ್ ಟಿಪ್ಸ್ಗಳನ್ನು ನಾನಿಲ್ಲಿ ತೋರಿಸ್ಕೊಡ್ತೀನಿ. ಪ್ರತಿ ಸಂಡೇನೂ ನಾನು ಫಾಲೋ ಮಾಡೋ ಅಂಥ ಕಿಚನ್ ಟಿಪ್ಸ್ಗಳು ಇವು ಎಲ್ಲ. ಸೊ ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿರ್ತೀನಿ. ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋಕೆ ನನಗೆ ಆಗಲಿಲ್ಲ ಇವತ್ತು. ಸೊ ಹಾಗಾಗಿ ಮಾರ್ನಿಂಗ್ ನಾಲ್ಕು ಗಂಟೆಗೆ ಎದ್ದು ಎಲ್ಲ ಕೆಲಸನೂ ಮುಗಿಸ್ಕೊಂಡು, ಸ್ನಾನ ಎಲ್ಲ ಮಾಡಿಕೊಂಡು, ಪೂಜೆ ಎಲ್ಲ ಮಾಡಿಕೊಂಡು ನಾನು ಆರು ಗಂಟೆಗೆಲ್ಲ ವಾಕಿಂಗಿಗೆ ಬರ್ತೀನಿ. ಸೊ ಆರು ಗಂಟೆಗೆ ನಾನು ಮನೆ ಬಿಟ್ಟರೆ ಏಳುವರೆ ಎಂಟಾಗುತ್ತೆ ನಾನು ಮನೆ ಸೇರೋದ್ರಲ್ಲಿ. ನಾಲ್ಕರಿಂದ ನಾಲ್ಕೂವರೆ ಕಿಲೋಮೀಟ್ರು ವಾಕ್ ಮಾಡ್ತೀನಿ. ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಸ್ವಲ್ಪ ಟಿಫಿನೆಲ್ಲ ಮಾಡಿಕೊಂಡು ಮಾರ್ಕೆಟಿಗೆ ತರಕಾರಿ ತರೋಕ್ಕೆ ಹೋಗಿದ್ದೆ. ತರಕಾರಿನೆಲ್ಲ ತೊಗೊಂಡು ಬಂದಾದಮೇಲೆ ನಾನು ಈಗ ಇದನ್ನೆಲ್ಲದನ್ನು ಕ್ಲೀನ್ ಮಾಡ್ತೀನಿ. ನನ್ನ ಫಸ್ಟ್ ಟಿಪ್ ಬಂದು, ನಾನು ಪ್ರತಿ ವಾರವೂ ಫಾಲೋ ಮಾಡೋ ಅಂಥದ್ದು ಅಂದರೆ, ತರಕಾರಿ ತಂದಾದಮೇಲೆ ಇದೆಲ್ಲದನ್ನು ನಾನು ಕ್ಲೀನಾಗಿ ಎತ್ತಿಟ್ಕೊಳ್ತೀನಿ. ಸೊ ವಾಶ್ ಮಾಡೋದಿದ್ದರೆ ವಾಶ್ ಮಾಡಿಕೊಂಡು, ಸೊಪ್ಪುಗಳನ್ನ ಬಿಡಿಸ್ಕೊಂಡು, ಕಟ್ ಮಾಡೋವಿದ್ರೆ ಕಟ್ ಮಾಡಿಕೊಂಡು, ಈ ಥರ ಪ್ರತಿಯೊಂದನ್ನು ನಾನು ಕ್ಲೀನ್ ಮಾಡಿಕೊಂಡು ಎತ್ತಿಟ್ಕೊಳ್ತೀನಿ. ಇಲ್ಲಿ ನನ್ನ ಮಗನೂ ಹೆಲ್ಪ್ ಮಾಡ್ತಿದ್ದಾನೆ. ಸೊ ಸೊಪ್ಪುಗಳನ್ನೆಲ್ಲ ಬಿಡಿಸ್ಕೊಂಡು ಇಟ್ಕೊಳ್ತೀನಿ. ಹಾಗೆ ಮೆಣಸಿನ್ಕಾಯಿನೆಲ್ಲ ಅದನ್ನು ತೊಳೆದು ಅದ್ರ ಮೇಲಿನ ತುಂಬೆಲ್ಲ ತೆಗ್ದಿಟ್ಕೊತೀನಿ. ನುಗ್ಗೆಕಾಯಿನ ಕಟ್ ಮಾಡಿ ಅದ್ರ ಮೇಲಿನ ನಾರೆಲ್ಲ ತೆಗ್ದಿಟ್ಕೊಳ್ತೀನಿ. ಈ ಡಬ್ಬಗಳನ್ನೆಲ್ಲ ನಾನು ಹಿಂದಿನ ದಿನವೇ ವಾಶ್ ಮಾಡಿ ಇಟ್ಕೊಂಡಿರ್ತೀನಿ. ಇದೆಲ್ಲ ವಾಶ್ ಮಾಡಿ ಇದನ್ನು ಒಣಗಿಸಿ ಅದಕ್ಕೆ ಕೆಳಗಡೆ ಒಂದು ಟಿಶ್ಯೂ ಹಾಕಿ, ಹಾಗೆ ತರಕಾರಿಗಳನ್ನ ಇಟ್ಟು ಅದ್ರ ಮೇಲೆ ಒಂದು ಟಿಶ್ಯೂ ಹಾಕಿ ನಾನು ಫ್ರಿಜ್ಜಲ್ಲಿ ಎತ್ತಿಟ್ಕೊಳ್ತೀನಿ. ಈ ಥರ ಮಾಡೋದ್ರಿಂದ ನಿಮಗೆ ಬೆಳಗಿನ ಅವಸರದಲ್ಲಿ ಈಸಿ ಆಗುತ್ತೆ. ಆದರೆ ನಾನು ತರಕಾರಿಗಳನ್ನ ಯಾವುದನ್ನು ಇಲ್ಲಿ ಕಟ್ ಮಾಡಿ ಇಟ್ಕೊಳ್ಳಲ್ಲ. ಹಾಗಾಗಿ ಯಾವಾಗ ಬೇಕೋ ಹೇಗೆ ಬೇಕೋ ಹಾಗೆ ಕಟ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಇದನ್ನು ಫ್ರಿಜ್ಜಲ್ಲಿ ಇಡಬೇಕಾದ್ರೇನು ಸೆಕೆಂಡ್ ಟಿಪ್ ಬಂದು, ಫ್ರಿಜ್ ಏನಾದರೂ ಗಲೀಜಾಗಿದ್ದರೆ ಆಗಿಂದಾಗೆ ನೀವು ಕ್ಲೀನ್ ಮಾಡ್ಕೊಳ್ಳಿ. ವೀಕ್ಲಿ ಒನ್ಸ್ ಮಾಡ್ತೀನಿ, ಫಿಫ್ಟೀನ್ ಡೇಸ್ಗೆ ಒಂದು ಸರಿ, ಮಂತ್ಗೊಂದು ಸರಿ ಮಾಡೋ ಬದಲು ಯಾವಾಗ ಗಲೀಜು ಅಂತ ಅನಿಸುತ್ತೋ ಆವಾಗೇ ನೀವು ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಅಷ್ಟೇ ಇಲ್ಲಿ ಒಂದು ಸ್ವಲ್ಪ ಗಲೀಜಾಗಿದ್ರೂ ಅದನ್ನು ಆಗಿಂದಾಗೆ ಕ್ಲೀನ್ ಮಾಡಿಕೊಂಡು ಎಲ್ಲದನ್ನು ಸ್ಟೋರ್ ಮಾಡಿ ಇಟ್ಬಿಡ್ತೀನಿ. ಇಷ್ಟೆಲ್ಲ ಮಾಡೋದ್ರಲ್ಲೇ ನನಗೆ ಮಧ್ಯಾಹ್ನ ಆಗೋಯ್ತು. ಸೊ ಮಧ್ಯಾಹ್ನ ಒಂದು ಸ್ವಲ್ಪ ಅಡುಗೆನ ಮಾಡಿಕೊಂಡು ಊಟ ಮಾಡಿ ಮತ್ತೆ ಅದನ್ನೆಲ್ಲದನ್ನು ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿಕೊಂಡು ಮಾಡೋದ್ರಲ್ಲಿ ಮತ್ತೆ ಸಂಜೆ ಆಗೋಗ್ಬಿಡುತ್ತೆ.
ಸೊ ಸಂಜೆ ಬಂದು ಕೆಲವೊಂದು ಐಟಮ್ಗಳು ಇಲ್ಲಿ ಖಾಲಿಯಾಗಿರುತ್ತೆ, ಡಬ್ಬನೆಲ್ಲ ತೊಳೆದಿಟ್ಟಿರ್ತೀವಿ. ನಾನು ಪ್ರತಿ ಸಂಡೇನೂ ಮಾಡ್ಕೊಳ್ಳೋ ಅಂಥದ್ದು. ಈ ಮಸಾಲ ಡಬ್ಬ ಬಂದು Sunday ರೀಫಿಲ್ ಮಾಡ್ತೀನಿ, ಪ್ರತಿ ಸಂಡೇನೂ ರೀಫಿಲ್ ಮಾಡ್ತೀನಿ ನಾನು. ಸೊ ಈ ಮಸಾಲ ಡಬ್ಬ ಪ್ರತಿಯೊಬ್ಬರು ಮನೆಯಲ್ಲೂ ಇದ್ದರೆ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಬೆಳಗಿನ ಅವಸರದಲ್ಲಿ ನಿಮಗೆ ಒಂದೊಂದು ಡಬ್ಬನೂ ತೆಗೆದು ಮಸಾಲ ಐಟಮ್ಗಳನ್ನ ತೊಗೊಂಡು ಯೂಸ್ ಮಾಡೋ ಬದಲು ಈ ಥರ ಒಂದು ಮಸಾಲ ಡಬ್ಬ ನಮ್ಮ ಕಿಚನಲ್ಲಿ ಇದ್ಬಿಟ್ರೆ ಈಸಿ ಆಗುತ್ತೆ ನಿಮಗೆ ಬೆಳಗ್ಗೆ ಅಡುಗೆ ಮಾಡೋಕ್ಕೆ. Sunday ಆದ್ದರಿಂದ ಇದು ಮಾಡ್ಕೋಬೋದು ನಾವು, ಫ್ರೀ ಟೈಮ್ ಆಗಿರುತ್ತೆ. ಸೊ ಹಾಗಾಗಿ ಇದನ್ನೆಲ್ಲದನ್ನು ನಾವು ಮಾಡ್ಕೊಳ್ಬೋದು. ಹಾಗಾಗಿ ನಾನು ಸಂಡೇನೇ ಚೂಸ್ ಮಾಡ್ಕೋತೀನಿ. ವೀಕ್ಲಿ ಒನ್ಸ್ ಇವನ್ನೆಲ್ಲದನ್ನು ಹಾಕಿಡ್ತೀನಿ ನಾನು. ನೀಟಾಗಿ ಖಾಲಿ ಆದ ತಕ್ಷಣ ವ ತೊಳೆದು ಒರೆಸಿ ಒಣಗಿಸಿ ಇದಕ್ಕೆ ನಾನು ಫಿಲ್ ಮಾಡ್ತೀನಿ. ನೀವು ಯಾವ್ದು ಐಟಮ್ಗಳನ್ನ ಯೂಸ್ ಮಾಡ್ತೀರೋ ಪ್ರತಿದಿನ ಅದನ್ನೇ ಇದರಲ್ಲಿ ಹಾಕಿಟ್ಕೋಬೋದು. ಸೊ ನಾನು ಯೂಸ್ ಮಾಡೋವಂಥದ್ದು ಕಡಲೆಬೇಳೆ ಆಗಿರ್ಬೋದು, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಅರಿಶಿನ, ಅಚ್ಚ ಖಾರದ ಪುಡಿ, ಹಾಗೆ ಗರಂ ಮಸಾಲೆ, ಇದೆಲ್ಲದನ್ನು ನಾನು ಪ್ರತಿದಿನ ಯೂಸ್ ಮಾಡೋ ಅಂಥದ್ದು. ಹಾಗಾಗಿ ನಾನು ಇದನ್ನು ಈ ಮಸಾಲ ಡಬ್ಬನಲ್ಲಿ ಇಟ್ಕೊಂಡಿರ್ತೀನಿ. ನೆಕ್ಸ್ಟ್ ಒಂದು ಸಕ್ಕರೆ ಆಗಿರ್ಬೋದು, ಟೀ ಪುಡಿ ಆಗಿರ್ಬೋದು, ಅದನ್ನು ನೀವು ರೀಫಿಲ್ ಮಾಡಿ ಇಟ್ಕೊಂಡ್ರೆ Sunday ದಿನವೇ ಒನ್ ವೀಕ್ವರೆಗೂ ಯಾವುದೇ ಟೆನ್ಷನ್ ಇರಲ್ಲ. ಜೊತೆಗೆ ಉಪ್ಪು ಆಗಿರ್ಬೋದು, ನಾನು ಉಪ್ಪಿನ ಭರಣಿನ ಚಿಕ್ಕ ಚಿಕ್ಕದಾಗೆ ಇಟ್ಕೊಂಡಿದ್ದೀನಿ ಡೈಲಿ ಯೂಸಿಗೆ ಅಂತ. ಸೊ ಇದನ್ನು ನಾನು ರೀಫಿಲ್ ಮಾಡಿ ಇಟ್ಕೋತೀನಿ. ಇದು ದಪ್ಪ ಉಪ್ಪಿಗೆ ಒಂದು, ಹಾಗೆ ಪೌಡ್ರ್ ಉಪ್ಪಿಗೊಂದು ಅಂತ ನಾನು ಭರಣಿಗಳನ್ನ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೆಕ್ಸ್ಟ್ ಟಿಪ್ ಬಂದು, ನೀವು ಭರಣಿ ತೊಗೋಬೇಕಾದ್ರೆ ಈ ಥರ ರೌಂಡಾಗಿ ತೊಗೊಳ್ಳೋ ಬದಲು ಸ್ಕ್ವಯರಲ್ಲಿ ತೊಗೊಂಡ್ರೆ ನಿಮಗೆ ಸ್ಪೇಸು ಯುಟಿಲೈಸ್ ಆಗುತ್ತೆ ಚೆನ್ನಾಗಿ. ಈ ಥರ ತೊಗೊಂಡ್ರೆ ನಿಮಗೆ ಸ್ಪೇಸ್ ಕಡಿಮೆ ಬೀಳುತ್ತೆ. ಸೊ ನೆಕ್ಸ್ಟ್ ಬಂದು ಆಯಿಲ್. ನಾನು ಆಯಿಲ್ ಬಾಟಲ್ನು ಕೂಡ ಇಲ್ಲಿ ರೀಯೂಸ್ ಮಾಡಿದ್ದೀನಿ. ಆಯಿಲ್ಗೋಸ್ಕರ ನಾನು ಯಾವುದೇ ಬಾಟಲ್ನ ಪರ್ಚೇಸ್ ಮಾಡಿಲ್ಲ. ಈ ಬಾಟಲ್ಸ್ ಬಂದು ಟೊಮೆಟೊ ಕೆಚಪ್ ಬಾಟಲ್. ಸೊ ಇದನ್ನು ಬೀಸಾಡೋ ಬದಲು ಇದನ್ನೇ ರೀಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಾನು ರೀಯೂಸ್ ಮಾಡಿದ್ದೀನಿ. ಒಂದೇ ಆಯಿಲ್ನ ನಾನು ಎರಡು ಬಾಟ್ಲಲ್ಲೂ ಹಾಕಿದ್ದೀನಿ, ಯಾಕೆಂದರೆ ಇದು ಹಾಫ್ ಲೀಟ್ರ್ ಬಾಟ್ಲು. ಯಾವಾಗಲೂ ಅಷ್ಟೇ ನೀವು ಚಿಕ್ಕ ಚಿಕ್ಕ ಬಾಟ್ಲನ್ನ ತೊಗೊಂಡ್ರೆ ಈಸಿ ಆಗುತ್ತೆ ನಿಮಗೆ ಅಡುಗೆ ಮಾಡಬೇಕಾದ್ರೆ. ಇಲ್ಲಾಂದರೆ ಕೈಗೆ ವೇಟ್ ಆಗುತ್ತೆ ಒಂದೊಂದು ಲೀಟ್ರ್ ಬಾಟ್ಲ್ ತೊಗೊಂಡ್ರೆ, ಅವಸರದಲ್ಲಿ ಅದು ಕಷ್ಟ ಆಗುತ್ತೆ ಯೂಸ್ ಮಾಡೋಕ್ಕೆ. ಹಾಗಾಗಿ ವೇಟ್ ಬರುತ್ತೆ ಗಾಜಿನ ಬಾಟ್ಲು. ನೀವು ಹಾಫ್ ಲೀಟ್ರ್ ತೊಗೊಂಡ್ರೆ ನಿಮಗೆ ಹ್ಯಾಂಡಲ್ ಮಾಡೋಕ್ಕೂ ಈಸಿ ಆಗುತ್ತೆ. ಹಾಗಾಗಿ ನಾನು ಹಾಫ್ ಲೀಟ್ರ್ ಬಾಟಲ್ಗಳನ್ನ ತೊಗೊಂಡಿದ್ದೀನಿ. ಇದಕ್ಕೆ ಆನ್ಲೈನಲ್ಲಿ ನಿಮಗೆ ನಾಸಲ್ ಸಿಗುತ್ತೆ ಹಾಕೋಕ್ಕೆ. ಸೊ ಅದನ್ನು ಬೇಕಿದ್ದರೆ ನೀವು ಪರ್ಚೇಸ್ ಮಾಡ್ಬೋದು. ಮಾಡಿ ಇದಕ್ಕೆ ಹಾಕಿದರೆ ಇದು ಫಿಟ್ ಆಗುತ್ತೆ. ಈ ಬಾಟಲ್ಗೆ ಆ ನಾಸಲ್ ಫಿಟ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಪರ್ಚೇಸ್ ಮಾಡಿದ್ದೀನಿ ಆನ್ಲೈನಿಂದ, ಅದನ್ನೇ ಹಾಕಿರ್ತೀನಿ. ಒಂದಕ್ಕೆ ನಾನು ಹಾಕಿಲ್ಲ, ಇನ್ನೊಂದಕ್ಕೆ ಮಾತ್ರ ಹಾಕಿರ್ತೀನಿ. ಕೆಲವೊಂದು ಟೈಮಲ್ಲಿ ಡೀಪ್ ಫ್ರೈ ಮಾಡೋಕ್ಕೆ ಆಯಿಲ್ ಬೇಕಾಗುತ್ತೆ, ಅದಕ್ಕಾಗಿ ನಾನು ಒಂದಕ್ಕೆ ಹಾಕಿಲ್ಲ. ಈಸಿಯಾಗಿ ಅದನ್ನು ಹಾಕ್ಕೊಳ್ಬೋದು ಎಣ್ಣೆನ. ಇದಾದರೆ ಸ್ವಲ್ಪ ಕಡಿಮೆ ಕಡಿಮೆಯಾಗಿ ಬೀಳ್ತಿರುತ್ತೆ, ಟೈಮ್ ಭಾಳ ಹೋಗುತ್ತೆ.
ಅದಕ್ಕೆ ಒಂದಕ್ಕೆ ಮಾತ್ರ ಹಾಕಿದ್ದೀನಿ. ನೆಕ್ಸ್ಟ್ ಬಂದು ಇನ್ನೊಂದು ಆಯಿಲ್ ಡಿಸ್ಪೆನ್ಸರ್ ಇಟ್ಕೊಂಡಿದ್ದೀನಿ. ಅಂದರೆ ಚಪಾತಿ ಎಲ್ಲ ಮಾಡಿದಾಗ ಎಣ್ಣೆ ಹಾಕೋಕ್ಕೆ ಬೇಕು, ಹಾಗಾಗಿ ಒಂದು ಸ್ಟೀಲಿಂದು ಆಯಿಲ್ದು ಡಬ್ಬ ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಸ್ಪೂನು ಬರುತ್ತೆ, ಆ ಸ್ಪೂನ್ ಹಾಕಿಟ್ರೆ ಚಪಾತಿ ಮಾಡಿದಾಗ ಆಗಿರ್ಬೋದು, ದೋಸೆ ಮಾಡಿದಾಗ ಆಗಿರ್ಬೋದು, ನಿಮಗೆ ಆಯಿಲ್ ಹಾಕೋಕ್ಕೆ ಚೆನ್ನಾಗಾಗುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ನ ನೀವು ಇದರಿಂದ ಹಾಕ್ಕೋಬೋದು. ನೆಕ್ಸ್ಟ್ ಟಿಪ್ ನಾನು ಫಾಲೋ ಮಾಡೋದು ಅಂದರೆ, ಮರುದಿನ ಟಿಫಿನಿಗೆ ನಾನು Sunday ದಿನವೇ ಪ್ರಿಪೇರ್ ಮಾಡಿಟ್ಕೊಳ್ತೀನಿ. ಇಡ್ಲಿಗೆ ಆಗಿರ್ಬೋದು, ದೋಸೆಗಾಗಿರ್ಬೋದು, ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡೋಕ್ಕೆ ಈ ಥರ ನೀವು ಇಡ್ಲಿ ಬ್ಯಾಟರ್ ಆಗಲಿ, ದೋಸೆ ಬ್ಯಾಟರ್ನ ಆಗಲಿ ರೆಡಿ ಮಾಡಿಟ್ಕೊಂಡ್ರೆ ಈಸಿ ಆಗುತ್ತೆ ಮಾರ್ನಿಂಗ್ ಟೈಮಲ್ಲಿ. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಅಕ್ಕಿನೇ ಆಗಿರ್ಬೋದು, ಬೇಳೆನೇ ಆಗಿರ್ಬೋದು, ತೊಳೆದಿದ್ದ ನೀರನ್ನು ನಾನು ಸ್ಟೋರ್ ಮಾಡಿಡ್ತೀನಿ ಪ್ರತಿದಿನವೂ. ಸ್ಟೋರ್ ಮಾಡಿಕೊಂಡು ಅದನ್ನು ಗಿಡಗಳಿಗೆ ಹಾಕ್ತೀನಿ. ಅದರಿಂದ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ, ಹಾಗೆ ನೀರು ಕೂಡ ವೇಸ್ಟ್ ಆಗಲ್ಲ. ನಾವು ಇಲ್ಲಿ ನೀರನ್ನು ಯೂಸ್ ಮಾಡಿದಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಈ ಟಿಪ್ಪನ್ನು ಫಾಲೋ ಮಾಡಿ. ನೆಕ್ಸ್ಟು ಸಂಜೆ ಸ್ನ್ಯಾಕ್ಸಿಗೆ ಅಂತ ಹೇಳಿ ನಾನಿಲ್ಲಿ ಇವತ್ತು ಅವಲಕ್ಕಿ ಮಾಡ್ತಿದ್ದೀನಿ. ನಾನು ಪ್ರತಿ ವಾರವೂ ಒಂದೊಂದು ಮಾಡ್ತೀನಿ. ಮಂಡಕ್ಕಿ ಆಗಿರ್ಬೋದು, ಅವಲಕ್ಕಿ ಆಗಿರ್ಬೋದು, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಈ ಥರ ಏನಾದರೂ ಮಾಡ್ಕೋಬೋದು ನೀವು. ಮಕ್ಕಳಿರೋ ಮನೇಲಿ ಈ ಥರ ತಿನ್ನೋಕ್ಕೆ ಏನಾದರೂ ಬೇಕೇ ಬೇಕು. ಈಗೆಲ್ಲ ವೆಕೇಷನ್ ಸ್ಟಾರ್ಟ್ ಆಗುತ್ತೆ, ಸೊ ಮಕ್ಕಳು ಮನೇಲಿದ್ದರೆ ಏನಾದರೂ ತಿನ್ನೋಕ್ಕೆ ಕೇಳ್ತಾ ಇರುತ್ತೆ. ಈ ಥರ ಮನೇಲಿ ಮಾಡಿದ್ದನ್ನು ಕೊಟ್ಬಿಟ್ರೆ ಹೊರಗಡೆ ತಿನ್ನೋದು ತಪ್ಪುತ್ತೆ. ಸೊ ಹೆಲ್ದಿಯಾಗೂ ಇರುತ್ತೆ ಮನೇಲಾಗಿದ್ದಾದರೆ. ಇದೆಲ್ಲ ಮಾಡೋಷ್ಟರಲ್ಲಿ ನನಗೆ ನೈಟ್ ಆಗೋಯಿತು. ಸೊ ನೈಟ್ ನಾನು ಅಡುಗೆ ಎಲ್ಲ ಮಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲ ಪಾತ್ರೆಗಳನ್ನೆಲ್ಲ ಹೊರಗಡೆ ಇಟ್ಕೊಂಡೆ. ಅಂದರೆ ಯುಟಿಲಿಟಿ ಏರಿಯಾ ಇದೆ ನನಗೆ, ಅಲ್ಲಿ ನಾನು ಎಲ್ಲ ಪಾತ್ರೆಗಳನ್ನೂ ವಾಶ್ ಮಾಡೋಕ್ಕೆ ಹಾಕ್ಕೊಂಡೆ. ಗ್ಯಾಸ್ ಸ್ಟೋವಿಂದು ಸ್ಟ್ಯಾಂಡ್ ಆಗಿರ್ಬೋದು, ಹಾಗೆ ಪ್ರತಿಯೊಂದು ಏನೇ ಒಂದು ವಾಶ್ ಮಾಡೋದಿದ್ದರೆ ಅದನ್ನು ಎಲ್ಲದನ್ನು ನಾನು ವಾಶ್ ಮಾಡೋಕ್ಕೆ ಹಾಕ್ಕೊಳ್ತೀನಿ. ಅದಾದ ನಂತರ ಏನಾದರೂ ಮಿಕ್ಕಿದ ಅಡುಗೆ ಇದ್ದರೆ ಅದನ್ನು ಫ್ರಿಜ್ಜಲ್ಲಿ ಇಟ್ಟು ಇಟ್ಟು ಹಾಲಾಗಲಿ ಮೊಸರಾಗಲಿ ಯಾವುದನ್ನೇ ಆಗಲಿ ಎಲ್ಲದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಇಲ್ಲಿ ಗ್ಯಾಸ್ ಸ್ಟೌವ್ನ, ಕೌಂಟರ್ ಟಾಪ್ನ, ಹಾಗೆ ಗ್ಯಾಸ್ ಕಡೆ ಇರೋಂತಹ ಟೈಲ್ಸ್ನೆಲ್ಲದನ್ನು ನಾನು ನೀಟಾಗಿ ಸ್ಪ್ರೇ ಮಾಡ್ಕೊಳ್ತೀನಿ. ಮನೆಯಲ್ಲೇ ಒಂದು ಡಿ ಐ ವೈ ಸೊಲ್ಯೂಷನ್ ಮಾಡ್ಕೊಂಡಿದ್ದೆ. ಅದೇ ಸೊಲ್ಯೂಷನಲ್ಲಿ ನಾನು ಸ್ಪ್ರೇ ಮಾಡಿಕೊಂಡು ನಂತರ ಸ್ಕ್ರಬ್ಬರಿಂದ ಡಿಶ್ ವಾಷರ್ ಹಾಕಿ ಸ್ಕ್ರಬ್ ಮಾಡ್ಕೊಳ್ತೀನಿ ಎಲ್ಲದನ್ನು. ಜಿಗುಟೆಲ್ಲ ಆಗಿರುತ್ತೆ ಎಣ್ಣೆದು, ಹಾಗಾಗಿ ಅದನ್ನೆಲ್ಲದನ್ನು ನೀಟಾಗಿ ಸ್ಕ್ರಬ್ ಮಾಡಿಕೊಂಡು ನೀಟಾಗಿ ಒಂದು ಒಳ್ಳೆ ಬಟ್ಟೆಯಲ್ಲಿ ನೀಟಾಗಿ ವಾಶ್ ಮಾಡ್ಕೊತೀನಿ. ಇದು ಬಂದು ನನ್ನ ಡೈಲಿ ರೊಟೀನ್. ನಾನು Sunday ಮಾರ್ನಿಂಗ್ ಟು ನೈಟ್ವರೆಗೂ ತೋರಿಸ್ತಿರೋದ್ರಿಂದ ನಾನು ಇದನ್ನು ತೋರಿಸ್ತಿದ್ದೀನಿ, ಬಟ್ ನಾನು ಡೈಲಿ ಇದನ್ನು ಮಾಡ್ತೀನಿ. ನೀಟಾಗಿ ಎಲ್ಲದನ್ನು ಒರೆಸ್ಕೊಳ್ತೀನಿ. ಇದಾದ ನಂತರ ಪಕ್ಕಕ್ಕೆ ಸಿಂಕ್ ಇದೆ. ಆ ಸಿಂಕಲ್ಲಿ ನಾನು ಪಾತ್ರೆ ವಾಶ್ ಮಾಡಲ್ಲ, ಬರೀ ದೇವ್ರ ಸಾಮಾನುಗಳನ್ನಷ್ಟೇ ವಾಶ್ ಮಾಡ್ತೀನಿ. ಯಾಕಂದರೆ ನಮಗೆ ಸಿಂಕ್ ಪಕ್ಕಕ್ಕೆ ದೇವ್ರ ಕೋಣೆನೂ ಇದೆ, ಹಾಗಾಗಿ ನಾನು ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ ನನಗೆ ಪಾತ್ರೆ ವಾಶ್ ಮಾಡೋಕ್ಕೆ. ಅದರಲ್ಲೂ ಅದೆಲ್ಲ ಸುತ್ತ ಗಲೀಜಾಗಿ ಹೋಗ್ಬಿಡುತ್ತೆ ಟೈಲ್ಸು. ಹಾಗಾಗಿ ನಾನು ಪಾತ್ರೆ ವಾಶ್ ಮಾಡಲ್ಲ, ದೇವ್ರ ಸಾಮಾನುಗಳನ್ನ ಮಾತ್ರ ವಾಶ್ ಮಾಡೋಕ್ಕೆ ಸಿಂಕನ್ನು ಯೂಸ್ ಮಾಡ್ತೀನಿ.
ಹಾಗೆ ಸಿಂಕನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಬಿಡ್ತೀನಿ ಪ್ರತಿದಿನವೂ. ಯಾಕೆಂದರೆ ಜಿರಳೆಗಳೆಲ್ಲ ಓಡಾಡ್ತಿರುತ್ತೆ, ಮಾಡ್ತಿರುತ್ತೆ. ಹಾಗಾಗಿ ಸಿಂಕೆಲ್ಲ ವಾಶ್ ಮಾಡ್ಕೊಂಡಾದಮೇಲೆ ಅದರ ಅಕ್ಕಪಕ್ಕ ಇರೋಂಥ ಟೈಲ್ಸ್ನ ಕೂಡ ಆಗಿಂದಾಗೆ ಒರೆಸ್ಕೊಳ್ತೀನಿ. ಅದನ್ನು ಹಾಗೆ ಬಿಟ್ಟರೆ ಕಲೆ ಕುತ್ಕೊಳ್ಳುತ್ತೆ. ವೈಟ್ ಟೈಲ್ಸಲ್ಲಿ ಬೇಗನೆ ಕಲೆ ಕುತ್ಕೊಳ್ಳುತ್ತೆ. ವೀಕ್ಲಿ ಒನ್ಸ್ ಮಾಡೋಕ್ಕೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಆಮೇಲೆ ಪ್ರತಿದಿನ ಮಾಡೋದ್ರಿಂದ ನೀಟಾಗಿಯೂ ಇರುತ್ತೆ, ಯಾವುದೇ ಕಷ್ಟ ಅನಿಸಲ್ಲ ಕ್ಲೀನ್ ಮಾಡೋಕ್ಕೂ. ಹಾಗಾಗಿ ಪ್ರತಿದಿನವೂ ನಾನು ಕ್ಲೀನ್ ಮಾಡ್ಕೊಳ್ತೀನಿ. ಇಷ್ಟೆಲ್ಲ ಆದಮೇಲೆ ಮತ್ತೆ ಮಾರ್ನಿಂಗು ನೀವು ಒಂದು ಸಾರಿ ಕೌಂಟ್ರ್ ಟಾಪನ್ನು ನೀಟಾಗಿ ಒರೆಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಜಿರಳೆಗಳು ಓಡಾಡಿರ್ತವೆ ರಾತ್ರಿ, ನಿಮಗೆ ಗೊತ್ತಿರಲ್ಲ. ಹಾಗೆ ನೀವು ಅಡುಗೆ ಮಾಡೋಕ್ಕೆ ನಿಂತರೆ ಅಲ್ಲೆಲ್ಲ ಓಡಾಡಿರುತ್ತೆ, ಮಾಡಿರುತ್ತೆ, ಸುಮ್ಮನೆ ಹೈಜಿನಿಕ್ಕಾಗಿ ಇರೋದಿಲ್ಲ. ಹಾಗಾಗಿ ನೀವು ಮಾರ್ನಿಂಗ್ ಮತ್ತೊಂದು ಸರಿ ವೈಪ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ, ಇದಿಷ್ಟೆಲ್ಲ ಆದಮೇಲೆ ನಾನು ಗ್ಯಾಸ್ ಸ್ಟೌವ್ನೆಲ್ಲ ಆಫ್ ಮಾಡಿದ್ದೀನ ಇಲ್ಲ ಮತ್ತೊಮ್ಮೆ ಚೆಕ್ ಮಾಡ್ತೀನಿ. ಯಾಕಂದರೆ ವಾಶ್ ಮಾಡಬೇಕಾದ್ರೆ ಅದೇನಾದರೂ ಆನ್ ಕೈ ಬಡಿದು ಏನಾದರೂ ಆನ್ ಆಗಿದ್ರೂ ಕಷ್ಟ. ಹಾಗಾಗಿ ಒಂದು ಸರಿ ನಾನು ಎಲ್ಲದನ್ನು ಚೆಕ್ ಮಾಡ್ಕೊಳ್ತೀನಿ. ಗ್ಯಾಸ್ ಸ್ಟವ್ ಆಫ್ ಆಗಿದೆಯಾ ಇಲ್ಲ, ಯಾವುದಾದ್ರೂ ಸ್ವಿಚ್ ಬೋರ್ಡಲ್ಲಿ ಸ್ವಿಚ್ ಆನ್ ಆಗಿದೆಯಾ ಏನೋ ಪ್ರತಿಯೊಂದನ್ನು ಚೆಕ್ ಮಾಡ್ಕೊತೀನಿ. ಹಾಗೆ ಪ್ರತಿದಿನವೂ ಸಿಲಿಂಡ್ರದ್ದು ರೆಗ್ಯುಲೇಟ್ರು ಆಫ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಅದನ್ನು ಪ್ರತಿದಿನವೂ ಆಫ್ ಮಾಡಿ. ನೈಟು ನಿಮ್ಮದೆಲ್ಲ ಕೆಲಸ ಮುಗಿದಾದ್ಮೇಲೆ ಆ ರೆಗ್ಯುಲೇಟ್ರನ್ನ ಆಫ್ ಮಾಡಲೇಬೇಕು, ಆಫ್ ಮಾಡೇ ಮಲ್ಕೊಳ್ಳಿ. ಸೊ ಹಾಗಾಗಿ ನಾನು ಅದನ್ನು ಆಫ್ ಮಾಡ್ಕೊಂಬಿಡ್ತೀನಿ. ಪ್ರತಿಯೊಂದನ್ನು ನಾನು ಫ್ರಿಜ್ಜಲ್ಲಿ ಇಡೋ ಐಟಮ್ಸ್ ಎಲ್ಲ ಫ್ರಿಜ್ಜಲ್ಲಿ ಇಟ್ಟಿದ್ದೀನ ಇಲ್ಲ ಒಂದು ಸರಿ ಚೆಕ್ ಮಾಡ್ತೀನಿ.
ಹಾಗೆ ಎಲ್ಲ ಲೈಟ್ಸ್ ಆಫ್ ಮಾಡಿದ್ದೀನ ಇಲ್ಲ ಅಂತಲೂ ಒಂದು ಸರಿ ಚೆಕ್ ಮಾಡ್ಕೊಂಬಿಡ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ನನ್ನ Sunday vlog. ಹಾಗೆ ಕೆಲವೊಂದು Kitchen tips ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ, ಈ ಕನ್ನಡತಿಗೆ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ thanks for watching. ನಮಸ್ಕಾರ, ಗುಡ್ ನೈಟ್, ಶುಭರಾತ್ರಿ.